ಸರ್ಕ ರಾಜ್ಯ ಸರ್ಕಾರ ಮಹತ್ವದ ಬಜೆಟನ್ನು ಮಂಡನೆ ಮಾಡಿದೆ. ಈ ಬಗ್ಗೆ ಮಾತನಾಡಲು ನಮ್ಮ ಸಚಿವರಾದಂಥ ಶಿವಾನಂದ ಪಾಟೀಲ್ ಅವರು ನಮ್ಮ ಜೊತೆ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಇವತ್ತು ಬಜೆಟ್ ಮಂಡನೆ ಮಾಡಿದೆ, ಓವರಾಲ್ ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಬಜೆಟ್ ನೋಡಿ, ನಮ್ಮ ಸರ್ಕಾರ ಹೊಸದಾಗಿ ಬಂದ ಮೇಲೆ ಏನು ನಾವು ಮ್ಯಾನಿಫೆಸ್ಟಿನಲ್ಲಿ ಘೋಷಣೆ ಮಾಡಿದ್ವಿ, ಅವೆಲ್ಲ ಕಾರ್ಯಕ್ರಮಗಳನ್ನು ಜಾರಿಗೆ ಇಟ್ಟಿದ್ದೀವಿ ಮತ್ತು ಅವುಗಳನ್ನು ಸದೃಢ ಮಾಡ್ತಾಯಿದ್ದೀವಿ. ಈಗಾಗಲೇ ಮೂವತ್ತೆಂಟು ಸಾವಿರ ಕೋಟಿ ನಾವು ಖರ್ಚು ಮಾಡಿದ್ದೀವಿ ಹಿಂದಿನ ಬಜೆಟ್ನಲ್ಲಿ. ಈ ವರ್ಷದ ಆಯವ್ಯಯದಲ್ಲಿ ಅರುವತ್ತು ಸಾವಿರ ಕೋಟಿ ಖರ್ಚು ಮಾಡಿ ಅವು ಎಲ್ಲ ಕಾರ್ಯಕ್ರಮಗಳನ್ನು ಜೀವಿತವಾಗಿಡ್ತೀವಿ. ಜೊತೆಗೆ ಹೊಸ ಹೊಸ ಕಾರ್ಯಕ್ರಮಗಳಿಗೂ ಕೂಡ ನಾವು ಪ್ರೋತ್ಸಾಹ ಕೊಟ್ಟಿದ್ದೀವಿ.
ಸರ್, ಅಂದರೆ ಇವತ್ತು ವಿಪಕ್ಷಗಳು ಆರೋಪ ಮಾಡ್ತಿದ್ದಾವೆ, ಇದರಲ್ಲಿ ಬಜೆಟ್ನಲ್ಲಿ ಏನಿಲ್ಲ, ಫುಲ್ ಖಾಲಿ ಇದೆ, ಕೇವಲ ತೋರ್ಪಡಿಕೆಗೆ ಮಾತ್ರ ಬಜೆಟ್ ಮಂಡನೆ ಮಾಡ್ತಿದ್ದಾರೆ ಅಂತ.
ಅದು ಬಜೆಟನ್ನು ಖಾಲಿ ಬಜೆಟ್ ಅಂತ ಹೇಳೋರಿದ್ದವರು ಪ್ರತಿಭಟನೆ ಮಾಡಿ ಹೊರಗೆ ಯಾಕೆ ಹೋಗಬೇಕು? ಬಜೆಟ್ ಮಂಡನೆ ಆಗೋರಿಗೆ ಕಾಯ್ದು ಅವ್ರೇನಾದರೂ ಕ್ಲಾರಿಫಿಕೇಷನ್ ಕೇಳಬೇಕಾಗುವಂಥ ಆಸೆ ಇದ್ದರೆ ಅದನ್ನು ಕೇಳಿದರೆ ಖಂಡಿತ ಅದಕ್ಕೆ ಉತ್ತರ ಅವ್ರಿಗೆ ಸಿಕ್ಕೇ ಸಿಗ್ತಿತ್ತಲ್ವ?
ಸರ್, ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಕೇವಲ ಆರೋಪಗಳು ಮಾತ್ರ ಬಜೆಟ್ನಲ್ಲಿದೆ ಅನ್ನೋದು ಅವರ ವಾದ.
ಇಲ್ಲಿ ನೋಡಿ, ಬ ಯಾವುದೇ ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ಅನ್ಯಾಯ ಮಾಡಿದಾಗ ಯಾರಿಗಾದರೂ ಕೇಳೋ ಹಕ್ಕಿದೆ, ಕೇಳ್ತಕ್ಕಂಥದ್ದು ಸ್ವಾಭಾವಿಕ. ಅದೇನು ಬಜೆಟ್ನಲ್ಲಿ ಕೂಡ ನಾವು ಹೇಳಿದ್ದೀವಿ ಏನೇನು ಅನ್ಯಾಯ ಆಗಿದೆ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥದ್ದು.
Sir, A P M C market ಬಗ್ಗೆ
ಎ ಪಿ ಎಮ್ ಸಿ ಕಾನೂನು ಈಗ ಜಾರಿಗೆ ಬರ್ಬೋದು. ಈ ಈ ಅಧಿವೇಶನದಲ್ಲಿ ಜಾರಿಗೆ ಬಂದರೆ ಖಂಡಿತ ರೈತರಿಗೊಂದು ದೊಡ್ಡ ಸಹಾಯ ಆಗ್ತದೆ ದೇಶದಲ್ಲಿ. ಯಾಕಂದರೆ ಈಗಾಗಲೇ ನಿಮ್ಗೆ ಗೊತ್ತಿದೆ, ದೆಹಲಿನಲ್ಲಿ ಪುನಃ ಎ ಪಿ ಎಮ್ ಸಿ ಬಗ್ಗೆನೇ ಜನ ಎ ಪಿ ಎಮ್ ಸಿ ಕಾನೂನು ಹಿಂತಕ್ಕೊಂಡು ಬೆಂಬಲ ಬೆಲೆ ಕೊಡಲಿಲ್ಲ ಅನ್ನೋ ರೀತಿಯಲ್ಲಿ ಕೇಂದ್ರ ಸರ್ಕಾರದಲ್ಲಿ ರೈತರು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ರೈತರಿಗೆ ಈ ಕಾನೂನನ್ನು ಜಾರಿಗೆ ತರ್ತಕ್ಕಂಥದ್ದು ನಾವು ಪ್ರಯತ್ನ ಮಾಡ್ತೀವಿ.
ಇಷ್ಟು ಸಚಿವರ ಮಾತು. K S Maruti Naik, B T V, Bengaluru.